Welcome back to my YouTube channel friends. ನೋಡಿ, ನಾನಿವಾಗ ಇದ್ದೀನಿ ದಾವಣಗೆರೆ. ನೋಡಿ, ವೇರ್ ಹೌಸಲ್ಲಿದ್ದೀನಿ. ವೇರ್ ಹೌಸಲ್ಲಿ ಶುಗರ್ ಲೋಡ್ ಮಾಡ್ತಾ ಇದ್ದೀನಿ ಹಾಸನ್ಗೆ. ನೋಡಿ, ನನ್ನ ಗಾಡಿ ಒಳಗಡೆ ಇದೆ, ಕಾಣ್ಬೋದು. ಹ್ಞೂ ಒಳಗಡೆ ಕಾಣ್ತಾ ಇದೆ ನನ್ನ ಗಾಡಿ. ನೋಡಿ ಫ್ರೆಂಡ್ಸ್, ಬನ್ನಿ ಶುಗರ್ ಗೋಡನ್ ಒಳಗಡೆ ಹೇಗಿರುತ್ತೆ ಅಂತ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಹ್ಞೂ ಯಾರ್ಯಾರು ನಮ್ಮ ಚಾನಲ್ಲು ಹೊಸ್ದಾಗಿ ನೋಡ್ತಾ ಇದ್ದೀರಾ ಎಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ ನೋಡಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಶುಗರು ಯಾವ ರೀತಿ ಲೋಡ್ ಆಗುತ್ತೆ ಗಾಡಿಗಳಿಗೆ. ನೋಡಿ, ಶುಗರೆಲ್ಲ ಹೇಗೆ ಸ್ಟಾಕ್ ಇದೆ ನೋಡಿ. ಅಲ್ಲಿ ಮುಂದಗಡೆ ಒಂದು ಗಾಡಿ ಲೋಡ್ ಆಗ್ತಾ ಇದೆ. ನೋಡಿ, ಆ ಕಡೆ ನನ್ನ ಗಾಡಿಯಿಂದ ಪಕ್ಕದಲ್ಲಿ ಕತ್ಲೆ ಕಾಣ್ತಾ ಇಲ್ಲ, ಆ ಕಡೆ ಗಾಡಿ ಒಂದು ಲೋಡ್ ಆಗ್ತಾ ಇದೆ. ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಇನ್ನು ಚೀಲ ಹೊತ್ಕೊಂಬಂದು ಲೋಡ್ ಮಾಡ್ತಾರಾ ಇಲ್ಲ ಬೆಲ್ಟಲ್ಲಿ ಲೋಡ್ ಆಗುತ್ತಾ, ಯಾವ ರೀತಿ ಶುಗರು ಯಾವ ರೀತಿ ಸ್ಟಾಕ್ ಮಾಡಿರ್ತಾರೆ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ವಿಡಿಯೋ ತೋರಿಸ್ತಾ ನಿಮಗೆ ತೋರಿಸ್ತಾ ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ. ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಯಾವ ರೀತಿ ಸಕ್ಕರೆ ಚೀಲಗಳು ಲಾಟ್ ಇದೆ ಸ್ಟಾಕು. ನೋಡಿ ಫ್ರೆಂಡ್ಸ್, ಐವತ್ತು ಕೆ ಜಿ ಚೀಲ ಒಂದೊಂದು ಚೀಲ. ನೋಡಿ, ವೇರ್ ಹೌಸ್ ಎಷ್ಟು ದೊಡ್ಡ ವೇರ್ ಹೌಸು, ಎಷ್ಟು ಹೈಟಾಗಿ ಯಾವ ಥರ ಒಳ್ಳೆ ಪುರಿ ಮೂಟೆನೂ ನಮ್ಮ ಕೈಲಿ ಈ ಥರ ಜೋಡಿಸಿ ಅಂದರೆ ಜೋಡ್ಸೋಕ್ಕಾಗಲ್ಲ, ಬೆಂಕಿ ಪಟ್ಟಣ ಜೋಡಿಸ್ದಂಗೆ ಜೋಡಿಸಿದ್ದಾರೆ. ಹಾಂ ನೋಡಿ ಫ್ರೆಂಡ್ಸ್, ಇದೆಲ್ಲ ಚ ಸಕ್ಕರೆ ಚೀಲ. ನೋಡಿ ಫ್ರೆಂಡ್ಸ್, ಹ್ಞೂ ಎಷ್ಟು ಟನ್ ಇದೆಯೋ ಗೊತ್ತಿಲ್ಲ. ನೋಡಿ, ಲಾಸ್ಟ್ಗೆ ಒಂದು ಲಾಟ್ ಉಳ್ಕೊಂಡಿದೆ. ನೋಡಿ ವೇರ್ ಹೌಸು ನೋಡಿ ಯಾವ ರೀತಿ ಕಾಣ್ತಾ ಇದೆ ಅಂತ. ನೋಡಿ ಫ್ರೆಂಡ್ಸ್, ಸಕ್ಕರೆ ಚೀಲ ಅದೆಲ್ಲ. ಹಾಂ ಒಳ್ಳೆ ಪುರಿ ಮೂಟೆ ಬೆಂಕಿ ಪಟ್ಟಣ ಜೋಡಿಸ್ಕೊಂಡಂಗೆ ಜೋಡಿಸಿದ್ದಾರೆ. ಎಷ್ಟು ಹೈಟಾಗಿ ಜೋಡಿಸಿದ್ದಾರೆ. ಕಡಿಮೆ ಅಂದ್ರೂ ಇದೆ ಒಂದು ಚೀಲ ಎಷ್ಟು ಹೈಟ್ ಇದೆ ಅಂದರೆ ಒಂದು ಅರುವತ್ತು ಚೀಲದ ಹೈಟ್ ಇದೆ. ನೋಡಿ ಫ್ರೆಂಡ್ಸ್, ಆ ಸೀಟ್ ಆ ಲೈಟ್ ಎತ್ತರ ತನಕ ಹೈಟು ಜೋಡಿಸಿದ್ದಾರೆ. ನೋಡಿ ವೇರ್ ಹೌಸ್ ಹೇಗಿದೆ ಅಂತ. ಲಾರಿ ಒಳಗಡೆ ಒಂದು ಗೋಡನ್ ಒಳಗಡೆ ಎಷ್ಟು ಲಾರಿ ನಿಂತಿದೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಹ್ಞೂ ನೋಡಿ, ಸಕ್ಕರೆ ಗೋಡನ್ನು ಅಂದರೆ ಇದಿರುತ್ತೆ. ಈ ಥರ ಗೋಡನ್ನು ಈ ಒಂದೊಂದು ಫ್ಯಾಕ್ಟ್ರಿ ಒಳಗೆ ಈ ಥರ ಒಂದು ಹತ್ತು ಇಪ್ಪತ್ತಿರುತ್ತೆ ಒಂದು ಫ್ಯಾಕ್ಟ್ರಿನಲ್ಲಿ. ಇದು ಯಾವುದೋ ಒಂದು ಸೈಡು ನೋಡಿ, ನಾನು ನಿಮಗೆ ತೋರಿಸ್ತಾ ಇರೋದು ಯಾವುದೋ ಒಂದು ಸೈಡು ಖಾಲಿಯಾಗಿರೋ ಗೋಡನ್ ಇದು. ಅದೊಂದು ನನ್ನ ನಮ್ಮ ಗಾಡಿ ಲೋಡ್ ಆಗ್ತಾ ಇದೆ ನೋಡಿ ಕಂಟೈನರು, ಅದೊಂದು ಯಾವುದೋ ಮೂಲೆ ಉಳ್ಕೊಂಡಿರೋದು ನೋಡಿ. ಈ ಥರ ಇಷ್ಟು ಹೈಟ್ ಇರೋದು ಫುಲ್ಲು ಗೋಡನ್ನೇ ಖಾಲಿಯಾಗಿದೆ. ಈ ಥರ ವೇರ್ ಹೌಸು ಇನ್ನೂ ಹದಿನೈದು ಇಪ್ಪತ್ತು ಒಳಗಡೆ ಈ ಫ್ಯಾಕ್ಟ್ರಿನಲ್ಲಿದೆ ಫ್ರೆಂಡ್ಸ್. ಹ್ಞೂ ಅಲ್ಲಿಗೆ ಅಂದಾಜು ಮಾಡ್ಕೊಳ್ಳಿ, ಸಕ್ಕರೆ ಫ್ಯಾಕ್ಟ್ರಿಗಳು ಅಂದರೆ ಎಷ್ಟೆಷ್ಟು ದೊಡ್ಡ ದೊಡ್ಡ ಸಕ್ಕರೆ ಫ್ಯಾಕ್ಟ್ರಿಗಳು ಕಾರ್ಖಾನೆಗಳು ಇರುತ್ತೆ ಅಂತ. ನೋಡಿ ಫ್ರೆಂಡ್ಸ್, ಹೀಗಿರುತ್ತೆ ಒಳಗಡೆ. ನೋಡಿ, ಲಾರಿಗಳೆಲ್ಲ ಲೋಡ್ ಆಗ್ತಾ ಇದೆ ನಮ್ಮ ಗಾಡಿಗಳು. ನೋಡಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್ ನೋಡಿ, ಸಕ್ಕರೆ ಚೀಲ ಲಾಟಿಂದ ಬೆಲ್ಟಲ್ಲಿ ಹೇಗೆ ಲಾರಿಗೆ ಬರುತ್ತೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಹಾಂ ನೋಡಿ, ಅಲ್ಲಿ ಹೋಗ್ತಾರೆ ನೋಡಿ ಈ ಬೆಲ್ಟಲ್ಲಿ. ನೋಡಿ ನೋಡಿ ಲಾಟಿಂದ ನೋಡಿ ಹಾಗೆ ಬೆಲ್ಟ್ ಮೇಲೆ ಹಾಕ್ತಾರೆ ನೋಡಿ. ಮೇಲ್ಗಡೆಯಿಂದ ಒಬ್ಬರು ಕೊಡ್ತಾರೆ ಚೀಲ. ನೋಡಿ, ಆಲ್ರೆಡಿ ಲಾಟ್ ಖಾಲಿ ಆಗಿದೆ, ತೋರಿಸ್ತಾ ಇದ್ದೀನಿ. ಹಾಂ ನೋಡಿ, ಹಾಗೆ ಬೆಲ್ಟಲ್ಲಿ ಬರುತ್ತೆ, ಬೆಲ್ಟಲ್ಲಿ ಬಂದಿತ್ತು ನೋಡಿ ಫ್ರೆಂಡ್ಸ್. ನೋಡಿ, ಒಬ್ಬರು ಅಲ್ಲಿ ನಿಂತಿದ್ದಾರೆ ನೋಡಿ, ಅಲ್ಲಿ ಒಬ್ಬರು ನಿಂತಿದ್ದಾರೆ. ಅಲ್ಲಿ ಕೊಟ್ಟಿತ್ತು ಚೀಲ ನೋಡಿ, ಹೀಗೆ ಮೇಲೆ ಬರುತ್ತೆ, ಹೀಗೆ ಮೇಲೆ ಬಂದಿತ್ತು ನೋಡಿ. ಅವರು ತಗೊಂಡೋಗಿ ಲಾರಿ ಒಳಗಡೆ ಸ್ಟಾಕ್ ಮಾಡ್ತಾರೆ, ಹಾಕ್ತಾರೆ ನೋಡಿ ಫ್ರೆಂಡ್ಸ್. ಹೀಗೆ ಸಕ್ಕರೆ ಲೋಡು ಲೋಡ್ ಮಾಡೋದು ಹೀಗಿರುತ್ತೆ ಫ್ರೆಂಡ್ಸ್. ನೋಡಿ, ಅಲ್ಲಿ ಕೊಡ್ತಾ ಇದ್ದಾರೆ ಮೇಲಿಂದ. ನೋಡಿ, ನನ್ನ ಗಾಡಿ ಇಲ್ಲಿದೆ. ಹಾಂ ಫ್ರೆಂಡ್ಸ್ ನೋಡಿ, ಒಳಗಡೆ ಬಂದೆ ನೋಡಿ. ನನ್ನ ಗಾಡಿ ಲೋಡಿಂಗ್ ಪಾಯಿಂಟಿಗೆ ಬಿಟ್ಟಿದ್ದೀನಿ ನೋಡಿ. ಅಲ್ಲಿ ನನಗಿಂತ ಮುಂಚೆ ಒಂದು ಗಾಡಿ ಅಲ್ಲಿ ಲೋಡ್ ಆಗ್ತಾ ಇದೆ ನೋಡಿ. ಅದು ಇನ್ನೊಂದು ಖಾಲಿ ಗಾಡಿ ನಿಂತಿದೆ. ಅದು ಆಗ ನನ್ನ ಗಾಡಿ ಆದಮೇಲೆ ಆ ಗಾಡಿ ಬಿಡಿಸ್ಕೊತಾರೆ ನೋಡಿ. ನನ್ನ ಗಾಡಿ ಪಕ್ಕದಲ್ಲಿ ಒಂದು ಗಾಡಿ ಲೋಡ್ ಹಾಕಿ ಆಲ್ರೆಡಿ ಲೋಡ್ ಆಗಿದೆ ನೋಡಿ, ಆಲ್ರೆಡಿ ಕಂಪ್ಲೀಟ್ ಆಗಿದೆ ಅದು ಲೋಡಿಂಗು. ನೋಡಿ, ಅದು ಲಾರಿ. ಹಾಂ ನೋಡಿ ಫ್ರೆಂಡ್ಸ್, ಈಗ ನನ್ನ ಗಾಡಿಗೆ ಬರ್ತಾರೆ. ನನ್ನ ಗಾಡಿಗೆ ಬಂದು ನೋಡಿ ಸಕ್ಕರೆ ಚೀಲ ಯಾವ ರೀತಿ ಕಾಣ್ಬೋದು ನೋಡಿ. ದಾವಣಗೆರೆ ಶುಗರ್ ಫ್ಯಾಕ್ಟ್ರಿ ಒಳಗಡೆ ನಾನಿರೋದು ನೋಡಿ ಫ್ರೆಂಡ್ಸ್. ಹಾಸನಿಗೆ ಇದು ಲೋಡು, ಹಾಸನ ಅಂಗಡಿಗೆ, ಟ್ರೇಡರ್ಸ್ಗೆ. ನೋಡಿ ಇಲ್ಲಿ ಕಾಣ್ಬೋದು ಯಾವ ರೀತಿ ಇದೆ ಅಂತ. ಹ್ಞೂ ನೋಡಿ ಯಾವ ರೀತಿ ಲೋಡ್ ಆಗುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಲೋಡಿಂಗ್ ಯಾವ ರೀತಿ ಗಾಡಿ ಒಳಗಡೆ ಲೋಡಿಂಗ್ ಯಾವ ರೀತಿ ಮಾಡ್ತಾರೆ ಅಂತ ತೋರಿಸ್ತೀನಿ ನೋಡಿ. ಅಲ್ಲಿ ಬೆಲ್ಟಲ್ಲಿ ಹೋಗ್ತಾ ಇದೆ, ಒಳಗಡೆಯಿಂದ ಬರುತ್ತೆ. ಒಳಗಡೆಯಿಂದ ಬಂದು ನೋಡಿ ಹಾಗೆ ಬೆಲ್ಟ್ ಒಳಗಡೆಯಿಂದ ಹೋಗಿ ಲಾರಿ ಒಳಗಡೆ ಹೋಗುತ್ತೆ ಫ್ರೆಂಡ್ಸ್. ನೋಡಿ ಸಕ್ಕರೆ ಚೀಲ ಅಲ್ಲಿಂದ ವೇರ್ ಹೌಸಿಂದ ಒಳಗಡೆಯಿಂದ ಬರ್ತಾ ಇದೆ ನೋಡಿ. ಹಾಂ, ಆ ರೀತಿಲಿ ಬರುತ್ತೆ ಫ್ರೆಂಡ್ಸ್. ಆ ರೀತಿ ಬಂದು ನೋಡಿ ಲಾರಿ ಲೋಡ್ ಆಗುತ್ತೆ. ನೋಡಿ ನನ್ನ ಗಾಡಿ ಇಲ್ಲಿದೆ ನೋಡಿ, ಆಲ್ರೆಡಿ ಒಂದು ಗಾಡಿ ಲೋಡಾಗಿ ನಿಂತಿದೆ. ನೆಕ್ಸ್ಟ್ ಗಾಡಿ ನನ್ನ ಗಾಡಿ ನೋಡಿ ಫ್ರೆಂಡ್ಸ್, ನನ್ನ ಗಾಡಿ ಲೋಡ್ ಆಗಬೇಕು. ಚೀಲ ಬರ್ತಾ ಇದೆ ನೋಡಿ ಫ್ರೆಂಡ್ಸ್, ಯಾರ್ಯಾರು ಸಕ್ಕರೆ ಲೋಡ್ ಆಗೋದು ಸಕ್ಕರೆ ಫ್ಯಾಕ್ಟ್ರಿ ಒಳಗಡೆ ವೇರ್ ಹೌಸ್ ನೋಡಿಲ್ಲ, ನೋಡಿ ನೋಡ್ಕೊಳ್ಳಿ ಈಗ. ನೋಡಿ ಅಲ್ಲಿ ಮುಂದೆ ಇರೋದು ಲಾಟು, ಅದು ಶುಗರ್ ಲಾಟು. ಹ್ಞೂ ನೋಡಿ ಎಷ್ಟು ಯಾವ ಥರ ಇದು ತುಂಬ ಇತ್ತು ಲಾಸ್ಟ್ ಟೈಮ್ ಬಂದಾಗ ಒಳಗಡೆ, ಈಗ ಎಲ್ಲ ಖಾಲಿ ಆಗಿಬಿಟ್ಟಿದೆ ನೋಡಿ ವೇರ್ ಹೌಸು. ಈ ಥರ ವೇರ್ ಹೌಸು ಒಳಗಡೆ ಈ ಫ್ಯಾಕ್ಟ್ರಿ ನಮ್ಮ ದಾವಣಗೆರೆಯಲ್ಲಿ ಒಂದು ಹತ್ತು ಹದಿನೈದು ಇದೆ ವೇರ್ ಹೌಸು, ಇದು ಒಂದೇ ಫ್ಯಾಕ್ಟ್ರಿನಲ್ಲಿ. ನೋಡಿ ಫ್ರೆಂಡ್ಸ್, ಆಲ್ರೆಡಿ ಎಲ್ಲ ಅನ್ ಸೀಸನ್ ಆಗಿರೋದ್ರಿಂದ ಇವಾಗ ಕಬ್ಬು ಸ್ಟಾರ್ಟ್ ಆಗಿದೆ. ಎಲ್ಲ ವೇರ್ ಹೌಸ್ ಎಲ್ಲ ನೋಡಿ ಖಾಲಿಯಾಗಿದೆ. ಈ ಥರದ್ದು ಒಂದು ಹತ್ತು ಹದಿನೈದು ವೇರ್ ಹೌಸು ಒಳಗಡೆ ಖಾಲಿಯಾಗಿದೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಈ ಒಂದು ನಮ್ಮದು ಚಿಕ್ಕ ಒಂದು ವಿಡಿಯೋ. ಹೀಗೆ ನಮ್ಮ ವಿಡಿಯೋ ಹೊಸ್ದಾಗಿ ನೋಡ್ತಾ ಇರೋರು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. Thank you.